ಸತ್ತೋಗಿದ್ದ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಈಗ ಮತ್ತೆ ಚರ್ಚೆ ಆಗ್ತಿರುವಂತದ್ದೇಕೆ? DK Shivakumar ಈಗ ಯಾವ ರೀತಿಯ ತಂತ್ರಗಾರಿಕೆ ಮಾಡ್ತಿದ್ದಾರೆ? ಪಳಗಿದ ಪಟು ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗ ಅಖಾಡಕ್ಕೆ ಇಳಿದಿರುವುದು ಏಕೆ? ಸಿಎಂ ಕುರ್ಚಿ ಕಿತ್ತಾಟ ಈಗ ಟ್ರಯಾಂಗ್ಯುಲರ್ ಫೈಟ್ ಆಗಿದೆಯಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಬದಲಾವಣೆ ಎನ್ನುವಂತ ವಿಷಯಕ್ಕೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಎನ್ನುವಂತ ಚರ್ಚೆಗೆ ಮಂಗಳ ಆಡಬೇಕು ಅಂತೇಳಿ ಸಿದ್ದರಾಮಯ್ಯ ಅವರು ನಾನೇ 5 ವರ್ಷಕ್ಕೂ ಸಿಎಂ ಅಂತ ಹೇಳಿದ್ರು. ಆದ್ರೆ ಆ ವಿಷಯಗಳು ಚರ್ಚೆ ಆಗೋದು ನಿಂತಿಲ್ಲ. ಜೊತೆಗೆ ಈಗ DK Shivakumar ಮಾತ್ರ ಮುಖ್ಯಮಂತ್ರಿ ಸ್ಥಾನದ ಮೇಲೆ ಕಣ್ಣಿಟ್ಟಿಲ್ಲ. ಹಿರಿಯ ನಾಯಕ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅವ್ರದೇ ಆದ ರೀತಿಯಲ್ಲಿ ದಾಳವನ್ನ ಉರುಳಿಸ್ತಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಖಾಡಕ್ಕೆ ಇಳಿದ ಮೇಲೆ ವಿಷಯ ಸ್ವಲ್ಪ ಗಂಭೀರ ಆಗಿದೆ ಅಂತ ಅನ್ನಿಸ್ತಾ ಇದೆ. ಕಾಂಗ್ರೆಸ್ನಲ್ಲಿ ಏನೇನೋ ಬೆಳವಣಿಗೆಗಳು ನಡೀತಿದಾವೆ, ಏನೇನು ನಡೀತಿದಾವೆ ಅನ್ನುವಂಥದ್ದನ್ನ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, share ಮಾಡಿ, ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಮೊದಲನೇದಾಗಿ ಸಿದ್ದರಾಮಯ್ಯ ಅವರು ನಾನು ಆಗ್ಲೇ ಹೇಳಿದಂತೆ ನಾನೇ 5 ವರ್ಷ ಸಿಎಂ ಅಂತ ಹೇಳಿದ್ರು. ಅದಲ್ಲದೆ ನಾನು ಶಾಸಕರಿಂದ ಆಯ್ಕೆಯಾಗಿ ಸಿಎಂ ಆಗಿದ್ದೇನೆ, ನನಗೆ ಶಾಸಕರ ಬೆಂಬಲ ಇದೆ, DK Shivakumar ಅವ್ರಿಗೆ ಶಾಸಕರ ಬೆಂಬಲ ಇಲ್ಲ, ಹೈಕಮಾಂಡ್ ಮಟ್ಟದಲ್ಲಿ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿಲ್ಲ, ಮುಖ್ಯಮಂತ್ರಿ ಬದಲಾವಣೆ ಆಗಬೇಕು ಅಂತ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡ್ಬೇಕಾಗತ್ತೆ ಅನ್ನುವಂಥ ಷರತ್ತುಗಳನ್ನ ವಿಧಿಸಿಲ್ಲ, ಹೈಕಮಾಂಡ್ ಏನಾದರೂ ನಿರ್ಧಾರ ತೆಗೆದುಕೊಂಡ್ರೆ ಅದಕ್ಕೆ ನೀವು ಬದ್ಧರಾಗಿರ್ಬೇಕು ಅಂತ ಅಷ್ಟೇ ಹೇಳಿದರೆ ನಾನು ಓಕೆ ಅಂದಿದ್ದೀನಿ ಅಂತ ಹೇಳುವ ಮೂಲಕ ಸಿದ್ದರಾಮಯ್ಯ ಅವರು ಅಧಿಕಾರ ಹಂಚಿಕೆಯ ಒಪ್ಪಂದ ಆಗೇ ಇಲ್ಲ, ಮುಖ್ಯಮಂತ್ರಿ ಬದಲಾವಣೆ ಎನ್ನುವ ವಿಷಯ ಅಪ್ರಸ್ತುತ, ನಾನೇ 5 ವರ್ಷಕ್ಕೂ ಸಿಎಂ ಅನ್ನುವಂಥ ನಿಟ್ಟಿನಲ್ಲಿ ಮನವರಿಕೆ ಮಾಡಿಕೊಡುವಂತ ಪ್ರಯತ್ನವನ್ನ ಮಾಡಿದರು. ಇಷ್ಟೆಲ್ಲ ಆದ್ಮೇಲೆ ಒಂದಿನದ ಮಟ್ಟಿಗೆ ಎರಡು ದಿನದ ಮಟ್ಟಿಗೆ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಚರ್ಚೆ ಆಗ್ತಿರ್ಲಿಲ್ಲ. ಓ, ಇಲ್ಲಿಗೆ ಮುಗೀತು ಅಂತ ಅನ್ನಿಸ್ತಾ ಇತ್ತು. ಆದ್ರೆ ಈಗ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ನಡೀತಿದ್ದಾವೆ. ಯಾಕೆ ಅಂದ್ರೆ ಮೊದಲಿಂದಲೂ ಕೂಡ ಮುಖ್ಯಮಂತ್ರಿ ಸ್ಥಾನಕ್ಕೆ ತಾನು ದಾವೇದಾರ ಅಂತ ಹೇಳ್ಕೊಳ್ತಿದ್ದಂತಹ DK Shivakumar ಅವರು ಈಗ ಅವ್ರದೇ ಆಟವನ್ನ ಅವರು ಶುರು ಮಾಡಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ಹೈಕಮಾಂಡ್ ಮಟ್ಟದಲ್ಲಿ ತನ್ನ ಕೆಲಸಕ್ಕೆ ನೀವು ಕೂಲಿ ಕೊಡಿ, ತಾನು ಮಾಡಿರುವಂಥ ಕೆಲಸವನ್ನ ಪರಿಗಣಿಸಿ, ನನ್ನಿಂದಾಗಿ ಪಕ್ಷ ಅಧಿಕಾರಕ್ಕೆ ಬಂದಿದೆ, ಅದರಿಂದಾಗಿ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಿ ಅಂತೇಳಿ ಹೈಕಮಾಂಡ್ ಮೇಲೆ ಒತ್ತಡ ಹೇರ್ತಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಯಾವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರೆಸ್ ಮೀಟ್ ಮಾಡಿ ನಾನೇ 5 ವರ್ಷ ಸಿಎಂ ಅಂತ ಹೇಳಿದ್ರು ದೆಹಲಿನಲ್ಲಿ, ಇಮ್ಮಿಡಿಯೇಟ್ಲಿ DK Shivakumar ಅವರು ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿದ್ರು. ಸೋನಿಯಾ ಗಾಂಧಿ ಅವ್ರ ಬಗ್ಗೆ ನಿನ್ನೆ ಅಷ್ಟೇ ನಾನು ಒಂದು ವಿಡಿಯೋ ಮಾಡಿದ್ದೆ, DK Shivakumar ಮತ್ತು ಸೋನಿಯಾ ಗಾಂಧಿ ಅವರ ಸಂಬಂಧ ಎಂಥದ್ದು ಅಂತ. ಸೊ ಹಾಗಾಗಿ ಅವರು ನೆಚ್ಕೊಂಡಿರೋದು ಸೋನಿಯಾ ಗಾಂಧಿ ಅವರನ್ನ. ಸೋನಿಯಾ ಗಾಂಧಿ ಅವ್ರ ಬಳಿ ಹೋಗಿದ್ದಾರೆ, ತಮ್ಮ ಅಳಲನ್ನು ತೋಡ್ಕೊಂಡಿದ್ದಾರೆ, ತನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಲೇಬೇಕು ಅಂತೇಳಿ ಕೇಳ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ.
ಅಂದ್ರೆ ಒಂದ್ ಕಡೆ ಹೈಕಮಾಂಡ್ನ ಬೇರೆ ಬೇರೆ ನಾಯಕರನ್ನ ಸಂಪರ್ಕಿಸಿದ್ದಾರೆ, ಇನ್ನೊಂದ್ ಕಡೆ ಸೋನಿಯಾ ಗಾಂಧಿ ಅವ್ರ ಮೇಲೆ ಹೆಚ್ಚು ಡಿಪೆಂಡ್ ಆಗಿದ್ದಾರೆ. ಯಾಕೆ ಅಂದ್ರೆ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿಯ ಮುಖಾಂತರ ತಮ್ಮ ಸ್ಥಾನವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ DK Shivakumar ಅವರು ಸೋನಿಯಾ ಗಾಂಧಿ ಅವರ ಮುಖಾಂತರ ಮುಖ್ಯಮಂತ್ರಿ ಸ್ಥಾನವನ್ನ ಪಡ್ಕೊಳ್ಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಇದಲ್ಲದೆ DK Shivakumar ಅವರು ಇನ್ನೂ ಬೇರೆ ಬೇರೆ ರೀತಿಯಾದಂತಹ ತಯಾರಿಗಳನ್ನ ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅಂದ್ರೆ ಮುಖ್ಯಮಂತ್ರಿ ಆಗೋದು ಎಂಥದೇ ಜನನಾಯಕನಿಗೂ, ಈವನ್ ಸಿದ್ದರಾಮಯ್ಯ ಅವರಿಗೂ ಕೂಡ ಅಷ್ಟು ಸುಲಭ ಅಲ್ಲ. ಅದಕ್ಕೆ ಬೇರೆದೇ ಆದ ರೀತಿಯಲ್ಲಿ ತಯಾರಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಶಾಸಕರನ್ನ ಒಲಿಸ್ಕೊಳ್ಬೇಕಾಗತ್ತೆ, ಅವರನ್ನ ತಮ್ಮೆಡೆಗೆ ಸೆಳೆದುಕೊಳ್ಬೇಕಾಗತ್ತೆ. ಆ ಕೆಲಸವನ್ನ DK Shivakumar ಅವರು ಮಾಡ್ತಿದ್ದಾರೆ. ಬೇರೆ ಬೇರೆ ಏನೇನ್ ತಯಾರಿ ಬೇಕು ಅದನ್ನ ಮಾಡ್ಕೊಳ್ತಿದ್ದಾರೆ. ಯಾರ್ಯಾರ ಕೈಯಲ್ಲಿ ಯಾರ್ಯಾರಿಗೆ ಏನೇನು ಹೇಳಿಸ್ಬೇಕು ಅದೆಲ್ಲವನ್ನ ಮಾಡಿಸ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ವು. ಸೊ ಈಗ ಸಿದ್ದರಾಮಯ್ಯ ಅವ್ರ ವಿಷಯ ಆಯ್ತು, DK Shivakumar ಅವರ ವಿಷಯ ಆಯ್ತು. ನೆಕ್ಸ್ಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ವಿಷಯ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ನನ್ನ ಪಕ್ಷ ನಿಷ್ಠೆಯನ್ನ ನೀವು ಪರಿಗಣಿಸಿ, ಇಷ್ಟು ವರ್ಷ ಪಕ್ಷಕ್ಕೆ ನಿಷ್ಠನಾಗಿ ಕೆಲಸ ಮಾಡಿದ್ದೀನಿ, ಪಕ್ಷ ಹೇಳಿದಂಥ ಎಲ್ಲ ಕೆಲಸಗಳನ್ನ ಮಾಡಿದ್ದೀನಿ. ಈಗ ಫಾರ್ ಎಕ್ಸಾಂಪಲ್ ಕಾಂಗ್ರೆಸ್ ಪಕ್ಷಕ್ಕೆ 2014ರಲ್ಲಿ ಲೋಕಸಭೆಯಲ್ಲಿ ಪ್ರತಿಪಕ್ಷದ ಸ್ಥಾನಮಾನ ಇರಲಿಲ್ಲ. ಆದರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಲೋಕಸಭೆಯ ಪ್ರತಿಪಕ್ಷದ ನಾಯಕನಾಗಿ, ಅಂದ್ರೆ ಅಧಿಕೃತವಾಗಿ ಅಲ್ಲ, ಅತಿ ದೊಡ್ಡ ವಿರೋಧ ಪಕ್ಷ ಆಗಿದ್ದ ಕಾರಣಕ್ಕೆ ಕಾಂಗ್ರೆಸ್ ಅವರು ಆ ಕಾಂಗ್ರೆಸ್ ನಾಯಕನಾಗಿ ಕೆಲಸವನ್ನ ಮಾಡಿದ್ರು. ಆಗ ಮೋದಿಯನ್ನ ಸಮರ್ಥವಾಗಿ ಎದುರಿಸಿದ್ರು. ಅದನ್ನ ಉಲ್ಲೇಖಿಸ್ತಾ ಇದ್ದಾರೆ. ಅಂದ್ರೆ ಕಷ್ಟದ ಸಮಯದಲ್ಲಿ ನಾನು ಪಕ್ಷದ ಜೊತೆಗೆ ಇದ್ದೆ, ಹಾಗಾಗಿ ನನ್ನ ನಿಷ್ಠೆಯನ್ನ ಅಥವಾ ಬದ್ಧತೆಯನ್ನ ನೀವು ಪರಿಗಣಿಸಿ ಅನ್ನುವಂಥ ಮನವಿಯನ್ನ ಮಾಡ್ಕೊಳ್ತಿದ್ದಾರಂತೆ. ಅದಲ್ಲದೆ ಹಿಂದೆ ನನಗೆ ಅವಕಾಶಗಳು ಕೈ ತಪ್ಪಿದ್ವು. 2004ರಲ್ಲಿ ಆಗ ಕಾಂಗ್ರೆಸ್ ಮತ್ತು JDSನ ಮೊದಲ ಮೈತ್ರಿ ಸರ್ಕಾರ ರಾಜ್ಯದಲ್ಲಿ ಬಂದಿತ್ತು. ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆಗಿದ್ರು. ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಪರೋಕ್ಷವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಕಾರಣ. ಯಾಕೆಂದ್ರೆ ಅವತ್ತೇನಾದ್ರೂ ಮಲ್ಲಿಕಾರ್ಜುನ್ ಖರ್ಗೆ ಅವರು ತನಗೂ ಅವಕಾಶವನ್ನ ಕೊಡ್ಲೇಬೇಕು, ನಾನು ಧರ್ಮ್ ಸಿಂಗ್ ಸಮಕಾಲೀನರು, ನನ್ನ ಅನುಭವ, ನನ್ನ ಪಕ್ಷನಿಷ್ಠೆ ಇದೆಲ್ಲವನ್ನ ಪರಿಗಣಿಸಿ ನನಗೆ ಅವಕಾಶವನ್ನ ಮಾಡಿಕೊಡಿ ಅಂತ ಪಟ್ಟ ಹಾಕಿದ್ದಿದ್ರೆ ಒಂದು ಅವಕಾಶ ಇತ್ತು. ಅದಲ್ಲದೆ 2008ರಲ್ಲಿ ಆಗ ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು KPCC ಅಧ್ಯಕ್ಷರಾಗಿದ್ದರು. ಅವರದೇ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ಹೋಗಿತ್ತು. ಆಗ ಸಂಪೂರ್ಣವಾಗಿ ಅಧಿಕಾರಕ್ಕೆ ಬಹುಮತ ಸಿಕ್ಕಿಲ್ದೆ ಇರಲಿಲ್ಲ ಕಾಂಗ್ರೆಸ್ಗೆ. ಆದರೆ ಪಕ್ಷೇತರನ್ನ ತಮ್ಮ ಕಡೆಗೆ ಸೆಳೆದುಕೊಂಡು, JDS ಅನ್ನ ತಮ್ಮ ಕಡೆಗೆ ಸೆಳೆದುಕೊಂಡು ಅಧಿಕಾರವನ್ನ ಹಿಡಿಬೋದಾಗಿತ್ತು ಕಾಂಗ್ರೆಸ್ ಪಕ್ಷ. ಅದಕ್ಕೆ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು. ಆದ್ರೆ ಅಷ್ಟೊತ್ತಿಗಾಗಲೇ JDS ಜೊತೆಗೆ ಕಹಿ ಅನುಭವ ಹೊಂದಿದ್ದಂತಹ ಕಾಂಗ್ರೆಸ್ನ ಹೈಕಮಾಂಡ್ ಬೇಡ, ಅವ್ರು ಏನಾದರೂ ಮಾಡ್ಕೊಡ್ಲಿ, BJPಯವರು ಆಪರೇಷನ್ ಕಮಲ ಮಾಡಿಕೊಂಡು ಅವ್ರು ಏನಾದರೂ ಮಾಡಲಿ, ನಾವು ಇದಕ್ಕೆ ಕೈ ಹಾಕೋದು ಬೇಡ ಅನ್ನೋ ರೀತಿಯಲ್ಲಿ ತಟಸ್ಥ ನಿಲುವನ್ನು ತೆಗೆದುಕೊಂಡ್ಬಿಟ್ಟಿತ್ತು ಕಾಂಗ್ರೆಸ್ ಹೈಕಮಾಂಡ್. ಅದರಿಂದಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವಕಾಶ ಕೈ ತಪ್ಪಿತ್ತು.
ಅದನ್ನ ಈಗ ಕೇಳ್ತಿದ್ದಾರೆ. 2004ರಲ್ಲಿ ನನಗೆ ಅವಕಾಶ ಕೈ ತಪ್ಪಿತ್ತು, 2008ರಲ್ಲಿ ಅವಕಾಶ ಮಿಸ್ ಆಗಿತ್ತು, ಈಗಲಾದರೂ ಅವಕಾಶ ಮಾಡಿಕೊಡಿ. ಈಗ ಯಾಕೆ ಮಾಡಿಕೊಡಿ ಅಂದರೆ ಈಗ ಕಡೆಯ ಅವಕಾಶ, ಅದರಿಂದಾಗಿ ನನ್ನನ್ನು ಪರಿಗಣಿಸಿ ಅಂತ ಅವರು ಕೇಳ್ತಿದಾರಂತೆ. ಒನ್ಸ್ ಅಗೈನ್ ಅವರು ಕೂಡ ಸೋನಿಯಾ ಗಾಂಧಿ ಅವರ ಮುಖಾಂತರ ಹೈಕಮಾಂಡನ್ನ, ಕಾಂಗ್ರೆಸ್ ಪಕ್ಷವನ್ನ ಮನವೊಲಿಸುವ ಪ್ರಯತ್ನವನ್ನ ಮಾಡ್ತಿದಾರಂತೆ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಸ್ವಲ್ಪ ಏನೋ ಉಗುಳಕ್ಕೂ ಆಗಲ್ಲ ನುಂಗಕ್ಕೂ ಆಗಲ್ಲ ಅಂತೀವಲ್ಲ, ಅಂಥದ ಪರಿಸ್ಥಿತಿಯನ್ನ ಸೃಷ್ಟಿಸ್ಬಿಟ್ಟಿದೆ. ಯಾಕೆಂದ್ರೆ ಹೇಳ್ತಿರುವಂಥವ್ರು ಬೇರೆ ಯಾರೂ ಅಲ್ಲ, ಬಹಳ ದೊಡ್ಡ ನಾಯಕ, AICC ಅಧ್ಯಕ್ಷ ಮುತ್ಸದಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಿದ್ದಾರೆ. ಹಾಗಾಗಿ ಅಷ್ಟು ಸುಲಭಕ್ಕೆ ತಳ್ಳಾಕಕ್ಕೆ ಆಗ್ತಾ ಇಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ. ಅದರಿಂದಾಗಿ ಸ್ವಲ್ಪ ಇಕ್ಕಟ್ಟಿಗೆ ಸಿಲುಕಿದೆ, ಸ್ವಲ್ಪ ಏನು ಜಾಸ್ತಿನೇ ಇಕ್ಕಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ ಸಿಲುಕಿದೆ. ಒಂದ್ ಕಡೆ DK Shivakumar, ಇನ್ನೊಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇಬ್ಬರು ಒಟ್ಟೊಟ್ಟಿಗೆ ಅವರದೇ ಆದ ರೀತಿಯಲ್ಲಿ ತಂತ್ರಗಾರಿಕೆಯನ್ನ ಮಾಡ್ತಿರೋದ್ರಿಂದ, ಒತ್ತಡವನ್ನ ಏರ್ತಿರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಇಕ್ಕಟ್ಟಿಗೆ ಸಿಲುಕಿದೆ. ಅದರ ಪರಿಣಾಮವಾಗಿ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಇಬ್ಬರನ್ನು ಕೂಡ ದೆಹಲಿಗೆ ಬನ್ನಿ ಚರ್ಚೆ ಮಾಡಲಿಕ್ಕೆ ಅಂತ ಹೇಳಿದರೆ. ವಿಷಯ ಏನು ಅಂತ ಹೇಳಿಲ್ಲ, ನೀವು ಚರ್ಚೆಗೆ ಬನ್ನಿ ಅಂತ ಅಷ್ಟೇ ಹೇಳಿದ್ದಾರೆ. ಮೊದಲಿಗೆ ಇದು ಜುಲೈ 31ಕ್ಕೆ ದಿನಾಂಕ ನಿಗದಿಯಾಗಿತ್ತು. ಈಗ ಬರ್ತಿರುವಂತಹ ಮಾಹಿತಿ ಪ್ರಕಾರ ಜುಲೈ 30ನೇ ತಾರೀಕೆ ಈ ಮೀಟಿಂಗ್ ಆಗುತ್ತೆ. ರಾಹುಲ್ ಗಾಂಧಿ ಅವರು ಸಿದ್ದರಾಮಯ್ಯ ಜೊತೆ ಮತ್ತು DK Shivakumar ಅವ್ರ ಜೊತೆ ಪ್ರತ್ಯೇಕವಾಗಿ ಭೇಟಿ ಮಾಡಿ ಮಾತಾಡ್ತಾರಾ ಅಥವಾ ಇಬ್ಬರನ್ನೂ ಕೂರಿಸ್ಕೊಂಡು ಮಾತಾಡ್ತಾರಾ ಅನ್ನುವಂಥದ್ದು ಇನ್ನೂ ಗೊತ್ತಾಗಿಲ್ಲ. ಯಾಕೆಂದ್ರೆ ಕಳೆದ ಬಾರಿ ಇವರಿಬ್ಬರ ಭೇಟಿ ಪ್ರತ್ಯೇಕವಾಗಿ ಆಗ್ಬೇಕಾಗಿತ್ತು. ಈಗ ಜುಲೈ 30ಕ್ಕೆ ಯಾವ ರೀತಿ ಆಗುತ್ತೆ ಅನ್ನುವಂಥದ್ದು ಕೂಡ ಇನ್ನೂ ಗೊತ್ತಾಗಿಲ್ಲ. ಬಟ್ ಕಾಂಗ್ರೆಸ್ನ ಮಾಹಿತಿಗಳನ್ನ ಆಧರಿಸಿ ಹೇಳೋದಾದ್ರೆ ಜುಲೈ 30ಕ್ಕೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಕುರ್ಚಿ ಭವಿಷ್ಯ ನಿರ್ಧಾರ ಆಗುತ್ತೆ ಅಂತ ಹೇಳಲಾಗ್ತಿದೆ. ನೋಡಬೇಕು ರಾಹುಲ್ ಗಾಂಧಿಯವರ ಮನಸ್ಸಿನಲ್ಲಿ ಆಲೋಚನೆ ಹೇಗಿದೆ ಅನ್ನುವಂಥದ್ದನ್ನ. ಅದರ ಮೇಲೆ ಸಿದ್ದರಾಮಯ್ಯ ಅವರ ಮತ್ತು DK Shivakumar ಅವರ, ಇನ್ಫ್ಯಾಕ್ಟ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕುರ್ಚಿ ಭವಿಷ್ಯ ನಿರ್ಧಾರ ಆಗುತ್ತೆ. ಇದು ಲೇಟೆಸ್ಟ್ ಅಪ್ಡೇಟ್, ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, like ಮಾಡಿ, ಜೊತೆಗೆ ವಿಡಿಯೋವನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. Thank you.